ಅಂದರೆ ಒಂದು ಮೈಕ್ ಇದ್ದಿರುವಂಥದ್ದು ಹತ್ತು ಗಂಟೆ ತನಕ ಸುಪ್ರೀಂ ಕೋರ್ಟ್ ಆದೇಶನೇ ಇದೆ, ಮೈಕ್ ಇದು ಯಾವುದು ಕೂಡ ಲೇಟ್ ಅವರ್ಸ್ ಮಾಡಬಾರ್ದು ಅಂತ. ಆ ಕಾರಣಕ್ಕೋಸ್ಕರ ಇದು ಏನು ಸುಪ್ರೀಂ ಕೋರ್ಟ್ ಆದೇಶ ಹತ್ತು ಗಂಟೆ ತನಕ ಮೈಕ್ದು ಇದಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಮೈಕ್ ಹಾಕಿ ಇದು ಮಾಡುವಾಗ ತೊಂದರೆ ಆಗುತ್ತೆ. ಅಂದರೆ ಸೈಲೆಂಟಾಗಿ ಅವರು ವ್ಯಾಪ್ತಿಯಲ್ಲಿ ಮಾಡೋದಿದ್ರೆ ಇಲ್ಲ, ಕೆಲವು ಕಡೆ ವಿಪರೀತ ಅಬ್ಬರವಾಗಿ ಮೈಕ್ ಹಾಕ್ಬಿಟ್ಟು ಅದು ಓವರ್ ಏನು ಇದು ರೆಗ್ಯುಲರ್ ಆಟ ಇದರದ್ದು ಅದರದ್ದು ಏನು ಸೌಂಡಿದ್ದು ಎಷ್ಟು ಇದಿರಬೇಕು ಅದನ್ನು ಮೀರಿಬಿಟ್ಟು ಮಾಡ್ತಾ ಇರುವಂಥದ್ದು. ಅಂಥ ಸಂದರ್ಭದಲ್ಲಿ ಪ್ರಕರಣ ಬಹುಶಃ ಆಗಿರಬೇಕು ಅಂತ ನಂಗೆ ಅನಿಸೋದು ಮೊನ್ನೆ ಅಲ್ಲಿ. ಮತ್ತು ಅದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅವರು ಲೈಸೆ ಒಂದು ಅನುಮತಿ ತಗೊಳ್ಬೇಕಾಗುತ್ತೆ ಯಕ್ಷಗಾನ ಆಗುವ ಟೈಮಲ್ಲಿ. ಅದನ್ನು ಕಾರ್ಕಳದಲ್ಲಿ ತಗೊಂಡಿಲ್ಲ ಅವರು, ತಗೊಳ್ಳದೇ ಇದು. ಮತ್ತು ಅವರು ಸಡನ್ನಾಗಿ ಮಾಡಿ, ಸಡನ್ ಯಾವುದು ಯಕ್ಷಗಾನ ಎಲ್ಲ ಮೊದಲೇ ಪ್ರೀ ಫಿಕ್ಸ್ ಆಗಿರುತ್ತೆ, ಕನಿಷ್ಠ ಒಂದು ಹದಿನೈದು ದಿನ ಮೊದಲಾದರೂ ಆಗಿರುತ್ತೆ. ಹಂಗಾಗಿ ಅವರು ಅನುಮತಿ ತಗೊಳ್ಬೇಕಿತ್ತು, ಒಂದು ಅನುಮತಿ ಇಟ್ಕೊಳ್ಳದೆ ಮಾಡಿದ್ದಾರೆ. ಮತ್ತು ಓವರ್ ಇದು ಟೈಮ್ ಕೂಡ ಮೀರಿ ಮಾಡುವಂಥ ಸಂದರ್ಭದಲ್ಲಿ ಆ ರೀತಿ ಆಗಿದೆ. ಮತ್ತು ಕೋಳಿ ಅಂಕದ್ದು ನಿಮಗೆಲ್ಲ ಗೊತ್ತಿದೆ, ಕಳೆದ ಒಂದೂವರೆ ವರ್ಷದಿಂದ ನಿಲ್ಲಿಸಿದ್ದಾರೆ ಆಲ್ಮೋಸ್ಟು. ಅದು ಕೆಲವು ಜೂಜು ರೀತಿಯಲ್ಲೇ ನಡೆಯುವಂಥದ್ದು. ಇದು ತುಂಬ ಪಬ್ಲಿಕ್ ಅಪ್ರಿಷಿಯೇಷನ್ ಇದೆ, ನಿಮ್ಗೆ ಗೊತ್ತಿಲ್ಲ. ನಮಗೆ ಅಂತೂ ಸುಮಾರು ಫೋನ್ ಬರ್ತದೆ, ಸುಮಾರು ಜನ ಈವನ್ ಹೇಳ್ತಾರೆ ಕೋಳಿ ಅಂಕದ್ದು ತುಂಬ ಕುಟುಂಬಗಳಿಗೆ ಅನುಕೂಲ ಆಗಿದೆ ಅದಾಗಿರುವುದರಿಂದಾಗಿ. ಜೂಜು ಎಲ್ಲ ಒಂಥರ ನಿಮ್ಗೆ ಗೊತ್ತಿದೆ, ಸಣ್ಣ ಕುಟುಂಬದಲ್ಲಿ ದುಡಿಮೆ ಮಾಡುವವರು, ಡೇ ಟು ಡೇ ಬೇಸಿಸಲ್ಲಿ ದುಡಿಮೆ ಮಾಡೋರು, ಅದಕ್ಕೆ ಅದನ್ನು ಹಾಕಿದಾಗ ಹೋಗಿ ಬಾಜಿ ಕಟ್ಟಿ ಇನ್ನೊಂದು ಮಾಡಿ ಇಡೀ ಅವರ ಕುಟುಂಬನೇ ಇದಾಗುತ್ತೆ. ಆ ಹಿನ್ನೆಲೆಯಲ್ಲಿ ನೋಡಿದಾಗ ತುಂಬ ಪಾಸಿಟಿವ್, ಒಳ್ಳೆ ಮಾಡಿರುವಂಥದ್ದು, ಒಳ್ಳೆಯ ಅಭಿಪ್ರಾಯನೂ ಇದೆ ಸಾರ್ವಜನಿಕ ಹೆಣ್ಮಕ್ಕಳು ಎಸ್ಪೆಷಲಿ ಎಲ್ಲ ಇದು ನಿಂತದ್ದೇ ನಿಲ್ಲಿಸಿದ್ದು ಒಳ್ಳೆಯದಾಯಿತು ಅಂತ. ಅದನ್ನು ಬಟ್ ಜಾತ್ರೆಗಳ ಕಡಿಮೆ ಕೆಲವು ಕಡೆ ಮಾಡ್ತಾರೆ, ಅನುಮತಿ ತಗೊಂಡು ಅವರು ಮಾಡ್ತಾರೆ. ಇದು ಇಲ್ಲದೆ ಜೂಜು ರೀತಿ ಅಲ್ಲದೆ ಬರೀ ಕೋಳಿ ಅಂಕಕ್ಕೆ ಅನುಮತಿ ಕೊಡ್ತ ಕೊಟ್ಟಿದ್ದಾರೆ ಕೆಲವು ಕಡೆ.
ಆರಾಧನೆ ಆರಾಧನೆ ದೃಷ್ಟಿಯಿಂದ ಮಾಡಲಿಕ್ಕೆ ಅವಕಾಶ ಇದೆ.
ಹಾಂ ಹಾಂ ಹೌದು, ಅದನ್ನು ಜೂಜು ರೀತಿಯಲ್ಲಿ ಮಾಡಿದರೆ ಕಷ್ಟ ಆಗುತ್ತೆ. ಹಂಗೆ ಸಾಂಪ್ರದಾಯಿಕ ರೀತಿಯಲ್ಲಿ ಅವರು ಮಾಡ್ತಾ ಇದ್ದಾರೆ, ಅನುಮತಿ ತಗೊಂಡು ಮಾಡ್ತಾ ಇದ್ದಾರೆ.
ಸಾಂಪ್ರದಾಯಿಕ ರೀತಿಯಾಗಿ ಮಾಡ್ಬೋದು. ಮೇಡಮ್, ಈಗ ಮೈಕ್ ಇಲ್ಲದೆ ಯಕ್ಷಗಾನ ಮುಂದುವರಿಸ ಮುಂದುವರಿಸ್ಬೋದಾ?
ಮಾಡ್ಬೋದು, ಸಣ್ಣದು ಮೀಡಿಯಂ ಇದರಲ್ಲಿ ಮಾಡ್ಬೋದು. ಅಂದರೆ ಈಗ ನಮಗೆ ಈಗ ನನಗೆ ಇತ್ತೀಚಿನ ದಿನ ಈಗ ಮಕ್ಕಳ ಎಕ್ಸಾಮ್ ನಡೀತಾ ಇದೆ, P U C exam, tenth exam ಓದೋರು ಇರ್ತಾರೆ. ತುಂಬ ಓವರ್ ಸಣ್ಣದು ಸುಮಾರು ಫೋನ್ ಬರ್ತಾ ಇದೆ ನಿಲ್ಲಿಸಿ ಅಂತ. ರಾತ್ರಿ ಹೊತ್ತು ಎಲ್ಲ ಕಾಲ್ ಮಾಡ್ತಾರೆ, ಅಲ್ಲಿ ಮೈಗೆ ಬರ್ತದೆ ಅಂತ ನಿಲ್ಲಿಸಿ ಅಂತ. ಆ ಟೈಮಲ್ಲಿ ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ನಾವೇ ಜವಾಬ್ದಾರಿ ನಾಗರಿಕರೇ ತಗೊಂಡು ಅದನ್ನು ಮಾಡಿದರೆ ಒಳ್ಳೆಯದು, ಮಕ್ಕಳ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಎಲ್ಲ ಅವರಿಗೆ ಅದು ಗೊತ್ತಾದರೆ ಒಳ್ಳೆಯದು. ಎಲ್ಲ ಜಾ ಮಾಡ್ತಾ ಇದ್ದೇವೆ ಹೌದು, ಅದನ್ನೊಂದು ಲಿಮಿಟಲ್ಲಿ ಮಾಡಿದರೆ ಎಷ್ಟೊತ್ತು ತನಕ ಇರಬೇಕಂತ ನಾವೇ ಅದನ್ನು ಅರ್ಥ ಮಾಡಿಕೊಂಡು ಮಾಡಬೇಕಾಗತ್ತೆ. ಅದಕ್ಕೆಲ್ಲ ಕಾನೂನಲ್ಲೇ ಎಲ್ಲವನ್ನು ಆಗಬೇಕಂತ ಬಯಸಬಾರ್ದು, ಕೆಲವನ್ನು ಅವರೇ ಸುಮೋಟೋ ಮಾಡ್ಕೋಬೇಕಾಗತ್ತೆ. ಹಾಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.